ಕೋಮುಲ್ ಚುನಾವಣೆಯಲ್ಲಿ ಮಾಲೂರು ತಾಲೂಕು ಶಾಸಕರು ಕೆ ವೈ ನಂಜೇಗೌಡ ಮೂರನೇ ಅವಧಿ ಆಯ್ಕೆಯಾದ ಅವರಿಗೆ ಹುಣಸೂರು ಕೋಟೆ ಗ್ರಾಮಸ್ಥರು ಶುಭಾಶಯಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಹುಣಸಿಕೋಟೆ ವಿನೋದ್ ಗೌಡ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ನಾರಾಯಣಸ್ವಾಮಿ, ಎಚ್ ಕೆ ಮುನಿಯಪ್ಪ, ಹನುಮಂತಪ್ಪ, ಶ್ರೀರಾಮಪ್ಪ, ಮುನಿರಾಜು, ರಮೇಶ್, ಚಲಪತಿ, ಸುನೀಲ್, ಚೇತನ್ ಹಾಗೂ ಹುಣಸಿಕೋಟೆ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಇದ್ರಾಗ ಹಿಡಿಬೇಕಾಯ್ತು ಕ್ಯಾಮ್ರಾದಾಗ ಬರಲ್ಲ.
ಇಲ್ಲ, ಹಿಂದೆ ತಗೋ.
ಮಹಿಳೆ ಏನ್ ಕಾಲಲ್ಲಿ ಹಿಡಿತಂತ ಗೋಸನ್ ಕಾಲ. ಟೇಕಲ್ ಕ್ಷೇತ್ರದ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಯಾರು ಡೆಲಿಗೇಟ್ ಬರೆದಿದ್ರೋ ಅವರೆಲ್ಲರಿಗೂ ನನ್ನ ವೈಯಕ್ತಿಕವಾಗಿ ಹಾಗೂ ಹುಣಸಿಕೋಟೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಮಾನ್ಯ ಮಾಲೂರು ಶಾಸಕರಾದ ಕೆ ವೈ ನಂಜೇಗೌಡರಿಗೆ ಮೂರನೇ ಬಾರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿರೋ ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹುಣಸಿಕೋಟೆ ಪರವಾಗಿ ಅವ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮ್ಮ ನನ್ನ ಗೊತ್ತಿರೋ ಪ್ರಕಾರ ಈ ಒಂದು ಶುಭ ಸುದ್ದಿ ಏನಂದರೆ, ಕೋಲಾರ್ ಮಿಲ್ಕ್ ಯೂನಿಯನ್ಗೆ ಈ ಇಷ್ಟು ವರ್ಷಗಳ ಪೈಕಿ ಯಾರು ಅವಿರೋಧವಾಗಿ ಆಯ್ಕೆ ಆಗಿಲ್ಲ ಅನ್ನೋದು ನನಗನಿಸಿಕೆ. ಆದರೆ ಇವತ್ತು ಮಾನ್ಯ ಶಾಸಕರು ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಈ ಒಂದು ಮಿಲ್ಕ್ ಯೂನಿಯನ್ಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಶುಭ ಶಕುನ, ಶುಭ ಸುದ್ದಿ ಅಂತ ನಾನು ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.